ಜನ ಎಕ್ಸಾಮ್ ಬಂದಿರೋದು ಇದೇ ಪ್ರಕಾರ ಐದು ಲಕ್ಷ ಜನ ಎಕ್ಸಾಮ್ ಬರೆದಿದ್ದಾರೆ ಅಷ್ಟು ಜನ ಎಕ್ಸಾಮ್ ಬರುವುದ್ರೂ ಕೂಡ ನಾವು ನಮ್ಮ ಎಲ್ಲಾ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದೋಬಸ್ತ್ ಮಾಡಿ ಎಲ್ಲೂ ಕೂಡ ಚುನಾವಣಾ ಎಲೆಕ್ಷನ್ ಪರೀಕ್ಷೆಯಲ್ಲಿ ತಪ್ಪುಗಳು ಆಗದ ಹಾಗೆ ಪೊಲೀಸರ ಸರ್ಕಾರ ತೆಗೆದುಕೊಂಡು ಬಂದೋಬಸ್ತ್ ಮಾಡಿ ಅಷ್ಟು ದೊಡ್ಡ ಮ್ಯಾಸಿವ್ ಎಕ್ಸರ್ಸೈಸ್ ಮಾಡಿ ರಿಸಲ್ಟ್ ಕೂಡ ಈಗ ಅನೌನ್ಸ್ ಮಾಡಿಬಿಟ್ಟಿದ್ರು ವಿತೌಟ್ ಎನಿ ಡಿಲೇ ರಿಸಲ್ಟ್ ನನ್ನ ಆನ್ಸರ್ ಅನೌನ್ಸ್ ಮಾಡಿಬಿಟ್ಟಿದ್ರು ಅವ್ರು ಯಾರು ಎಷ್ಟೆಸ್ ಕೋರಿಲ್ಲ ಅಂತ ಸೊ ಒಂದ್ ಜನ ವಿಲೇಜ್ ಅಕೌಂಟೆಂಟ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಇದೆಲ್ಲ ಕೆಲಸ ಡಿಲೇ ಮಾಡಿ ಆಗ್ಬಿಟ್ಟಿದೆ ಅವರೆಲ್ಲರಿಗೂ ಕಾಂಪಿಟೇಟಿವ್ ವಿಲೇಜ್ ಅಕೌಂಟೆಂಟ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿದ್ರು ಯಾಕಂದ್ರೆ ನಿಮ್ಗೆ ಗೊತ್ತಿದೆ ದೂರುಗಳು ಬರ್ತಾರೆ ಕೆಲವು ಕಡೆ ಪಿ ಯು ಸಿ ಬಂದಾಗ ಏನೋ ಮಾಡಿರ್ತಾರೆ ಅದು ಇದು ಅಂತ ಸೊ ಈ ತಾರತಮ್ಯ ಬೇಡ ಅಂತೇಳಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇಡೀ ಕರ್ನಾಟಕ ಅಂತ ಮಾಡಿ ಅಲ್ಲಿ ಎಲ್ಲರಿಗೂ ಒಂದೇ ಪ್ಲಾಟ್ಫಾರ್ಮ್ ಅಂದ್ರೆ ಒಂದೇ ಲೆವೆಲ್ ಲೈನ್ಫೀಲ್ಡ್ ಸಮಾನಾಂತರ ಅವಕಾಶ ಎಲ್ಲರಿಗೂ ಕೂಡ ಆಗುತ್ತಿದೆ ಸೊ ಅವರ ವಿದ್ಯಾರ್ಥಿ ಮೇಲೆ ಪರೀಕ್ಷೆಯಲ್ಲಿ ಅವರ ಮಾರ್ಕ್ಸ್ ಮೇಲೆ ನೇರವಾಗಿ ರಿಕ್ರೂಟ್ಮೆಂಟ್ ನೋ ಇಂಟರ್ವ್ಯೂ ಇಂಟರ್ವ್ಯೂ ಇದ್ರೆ ತಾನೇ ಎಲ್ಲ ಬಾಧೆ ಸೊ ನೋ ಇಂಟರ್ವ್ಯೂ ಡೈರೆಕ್ಟ್ ಆಗಿ ಅವರಿಗೆ ರೋಸ್ಟರ್ ಮೆರಿಟ್ ಅದ್ರ ಪ್ರಕಾರ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತೇವೆ ಇದರಿಂದ ಒಂದು ಪೈಸಾ ಯಾರಿಗೂ ಕೂಡ ಹೊರೆ ಇಲ್ಲದೆ ಒಂದು ಪೈಸಾ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದೆ ಜನ ವಿಲೇಜ್ ಅಕೌಂಟೆಂಟ್ಗಳ ರಿಕ್ರೂಟ್ಮೆಂಟ್ ಪಾರದರ್ಶಕವಾಗಿ ಒಂದು ಲಂಚ ಇಲ್ಲದೆ ನಾವು ಮಾಡ್ತಾ ಝೀರೋ ಒಂದು ಝೀರೋ ಲಂಚ ಒಂದು ಸಾವಿರ ಜನ ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಇವತ್ತು ನಡೀತಾ ಇದೆ ಹಾಗೆ ಸರ್ವೇಯರ್ಸ್ ಕೂಡ ಗೌರ್ಮೆಂಟ್ ಸರ್ವೇಸ್ ಮೂವತ್ತ ನಾಲ್ಕು ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್ವೆ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೇವೆ ನಡೀತಾ ಇದೆ ಸರ್ವೇಸ್ ಅನ್ನು ಅಪಾಯಿಂಟ್ಮೆಂಟ್ ಮಾಡ್ತೀವಿ ಸೊ ಇದೆಲ್ಲ ಈ ವರ್ಕ್ ಆಗ್ಬೇಕು ಅಂದ್ರೆ ನೀವು ಹೇಳ್ದಂಗೆ ಅದಕ್ಕೆ ಬೇಕಾದಂತ ಸಿಪಲ್ ಬೇಕು ಸಿಂಪಲ್ ಅನ್ನು ಕೂಡ ಕೊಡ್ತಾ ಇದ್ದೇವೆ ಮೊನ್ನೆ ಆಗಿದೆ ಎರಡು ದಿನದ ಹಿಂದೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದ್ದಾರೆ ಕೂಡ ಏನು ಜೀರೋ ಕಂಪ್ಲೇಂಟ್ಸ್ ಒಬ್ಬರು ಕೂಡ ಇಲ್ಲಿವರೆಗೆ ಏನು ಹೆಚ್ಚು ಕಮ್ಮಿ ಆಗಿದೆ ಅಂತ ನಮ್ಗೆ ನಾನು ಹೇಳ್ಬಹುದು ಏನು ಆಗಿಲ್ಲ ಅಂತ ಆದ್ರೆ ಜನ ಆಗಿದೆ ಇಲ್ಲ ಅನ್ನೋದು ಪರೀಕ್ಷೆ ಬರ್ದೋನ್ ಹೇಳ್ಬಾರ್ದು ಸೊ ಎಕ್ಸಾಮ್ ಆಗಿ ಒಂದು ತಿಂಗಳಾಯಿತು ರಿಸಲ್ಟ್ ಬಂದು ಎರಡು ದಿನ ಆಯ್ತು ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ ಎಂಟ್ರಿ ಬರುತ್ತೆ ಸೊ ಅದನ್ನೇ ನಾವು ಸಾಕ್ಷಿಯಾಗಿ ತಗೋಬೇಕು ಇದು ಅರೆಮಿಷ್ಟರೆ ವಾಸ್ತವಕ್ಕೆ ಒಂದು ಪ್ರೊಬ್ಲಮ್ ಆಗ್ತಾ ಇದೆ. ಸೋ ಜಿಎನ್ಎ ದಟ್ಸ್ ಆಕ್ಚುಲಿ ಆಗಿರೋದು. ಅದು ಆದರ್ಶರ ವರ್ಕಿಂಗ್ ಪ್ರೋಗ್ರೆಸ್ ಯಾತ್ರಾ ಮಾರ್ಗ ಅಂತ ಅವ್ರು ಸೌಲಭ್ಯಕ್ಕೆ ಹೇಳ್ತಾರೆ. ಆ ಸೌಲಭ್ಯ ಕೊರೋದ ಕಡೆಗೆ ನಾವು ಫೋಕಸ್ ಮಾಡ್ತಾಯಿದೀವಿ. ಸೌಲಭ್ಯ ಅವರಿಗೆ ತచ్చేಯದಿ ಆದ್ರೆ ಇರೋದೆ ನಾವು ಕೂಡ ತಿರ ಅನುಷ್ಟಾ ಮಾಡಿದ ಪ್ರ್ಯಾಕ್ಟಿಕಲಿ ಆಗ್ತಾ ಇರಲ್ಲ. ಆ ಕಡೆನೂ ನಾವು ಫೋಕಸ್ ಮಾಡ್ತಿದೀವಿ. ಓನ್ ಇನ್ಫ್ರಾಸ್ಟ್ರಕ್ಚರ್